ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ನಾನು ಇವತ್ತು ನಮಗೆ ಆದರಣೀಯ ಬಹುಮಾನ ತೋಕೆ ಉಸ್ತಾದ್ ಅವರನ್ನು ಮತ್ತು ಈ ಒಂದು ಸ್ಥಾಪನೆಯಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬರು ಕೂಡ ನಾನು ವಿಶೇಷವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಈ ಒಂದು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣದ ಈ ಒಂದು ಸಂಸ್ಥೆಯಲ್ಲಿ ಪ್ರಾರಂಭ ಮಾಡುವ ಮೂಲಕ ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳಿಗೆ ಮತ್ತು ಕುಟುಂಬಸ್ಥರಿಗೆ ಒಂದು ಆಧಾರ ಸ್ತಂಭವಾಗಿ ತಮ್ಮ ಶಿಕ್ಷಣ ಕೊಡ್ತಾ ಇದೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ತೋಕೆ ಉಸ್ತಾದ್ ಅವರು ನನಗೆ ಈಗಲ್ಲ, ನಾನು ಶಾಸಕನಾಗುವ ಮೊದಲೇ ಅವರು ಉಳ್ಳಾಲದಲ್ಲಿದ್ದಾಗ ತಾಜುಲ್ ಉಲಮಾ ಅವರ ನೇತೃತ್ವದಲ್ಲಿ ಅವರು ಎಲ್ಲ ಕಾರ್ಯಕ್ರಮ ನಡೀತಿದೆ. ಅದರಲ್ಲಿ ಬಹುಶಃ ಸಕ್ರಿಯವಾಗಿ ಅವರು ಮುಂದೆ ನಿಂತು ಭಾಗವಹಿಸ್ತಿದ್ರು ಮತ್ತು ಸಣ್ಣ ಉಲೇಮಾಗಳಿಗೆ ಅವರು ಮಾರ್ಗದರ್ಶನ ಕೂಡ ಕೊಡ್ತಾ ಇದ್ರು. ಬಹುಶಃ ಇದ್ದವರು ಒಂದು ನಮ್ಮ, ನಾನು ಬಹುತೇಕ ಅವರನ್ನು ಯಾವಾಗ ನನ್ನ ಸನ್ಮಿತ್ರ ಜೊತೆ ನಾವು ಚರ್ಚೆ ಮಾಡುವಾಗ ಹೇಳ್ತಾ ಇರ್ತೇವೆ, ಒಂದು ಧಾರ್ಮಿಕ ಮುಸ್ಲಿಂ ಧಾರ್ಮಿಕದ ವಿದ್ವಾಂಸತನ ಉಳ್ಳಂತಹ ಮತ್ತು ಮಾಹಿತಿ ಉಳ್ಳಂತಹ ದೊಡ್ಡ ಮಟ್ಟದ ಒಂದು ಮಾಹಿತಿ ಮತ್ತು ಅದರ ಬಗ್ಗೆ ಸ್ಪಷ್ಟವಾದ ನಿಲುವಂತಹ ಒಂದು ಉಲೇಮಾ ಇವತ್ತು ಆಗಿದ್ದಾರೆ. ಅಂತವರ ನೇತೃತ್ವದಲ್ಲಿ ತಾವೆಲ್ಲ ಕಲಿಯುತ್ತಿದ್ದು ಕೂಡ ನಿಮಗೆ ಸಿಕ್ಕಿದ ದೊಡ್ಡ ಭಾಗ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆ ನಿಮ್ಮ ಸನದ್ದಾನಕ್ಕೆ ಇವತ್ತು ಎಲ್ಲ ತಂಗಲರು ಕೂಡ ಇವತ್ತು ಬಂದಿದ್ರೆ ಅದು ಬಹುಶಃ ನಿಮ್ಗೆಲ್ಲರಿಗೂ ಬಹುಶಃ ಅಲ್ಲಾಹು ತಾಲ ವಿಶೇಷವಾದ ಅನುಗ್ರಹ ಕೊಟ್ಟೇ ಕೊಡ್ತಾರೆ. ಮುಂದಿನ ಸ್ಪಷ್ಟವಾದ ಸಂದೇಶ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ಈ ಎಲ್ಲ ಸಂಸ್ಥೆ ಮುಂದಿನ ಅತ್ಯಂತ ಬೆಳಗುವಂತ ಆಗುವಂತ ಅವಕಾಶ ಆಗಲಿ. ತಾವು ಇವತ್ತು ಬಹುಶಃ ಸನದ್ ಕಾರ್ಯಕ್ರಮವನ್ನು ತಾವು ಇವತ್ತು ಸನದ್ದು ದಾನದ ಒಂದು ನಿಮ್ಗೆ ಬಿರುದನ್ನು ಇವತ್ತು ನಿಮ್ಗೆ ಸಿಕ್ಕಿದೆ. ಇದರ ಮುಖಾಂತರ ಭವಿಷ್ಯ ದಿನಗಳಲ್ಲಿ ತಾವು ನಮ್ಮ ಸಮುದಾಯದ ರಾಯಭಾರಿ ಆಗಲಿ, ಬೇರೆ ಬೇರೆ ಪ್ರದೇಶದಲ್ಲಿ ತಾವು ಇವತ್ತು ಕೆಲಸ ಮಾಡಲಿಕ್ಕೆ ಮುಂದೆ ಹೋಗುವವರು. You are the ambassador for community. ನಮ್ಮ ಸಮುದಾಯದ ರಾಯಭಾರಿಗಳು ಯಾರು ಅಂತ ಹೇಳಿದ್ರೆ ನಮ್ಮ ಉಲೇಮಾಗಳು. ನೀವು ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ಮೊಹಲ್ಲದಲ್ಲಿ ಕೂಡ ಹೋಗಿ ಅಲ್ಲಿ ಸಮುದಾಯದ ನೇತೃತ್ವ ವಹಿಸಿಕೊಳ್ಳುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತ ಒಂದು ವ್ಯಕ್ತಿತ್ವ ಮತ್ತು ಶಕ್ತಿ ಅಲ್ಲಾಹು ತಾಲ ಒದಗಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ನಮ್ಮ ಮತ ಪಂಡಿತರು ಅದು ಧಾರ್ಮಿಕ ಮುಖಂಡರು ಮಾತ್ರ ಅಲ್ಲ, ನಮ್ಮ ಸಮಾಜಕ್ಕೆ ನೈತಿಕತೆಯನ್ನು ಬೋಧಿಸುವಂತ ದೊಡ್ಡ ಮತ್ತು ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಸತ್ಯ ಮತ್ತು ನ್ಯಾಯ ಅಥವಾ ತಾಳ್ಮೆ, ಪ್ರೀತಿ, ಸೋದರತೆ ವಿದ್ಯಾರ್ಥಿಗಳ ಜೀವನದ ವ್ಯಕ್ತಿತ್ವದಲ್ಲಿ ರೂಪಿಸಿಕೊಂಡು ಬಂದಿದ್ರೆ ಅದಕ್ಕೆ ಕಾರಣ ನಿಮ್ಮಂತ ಹುಲೇಮಾಗುಲು ಅಂತ ಹೇಳಲಿಕ್ಕೆ ನಮ್ಮಲ್ಲ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾವು ಸಹ ಇವತ್ತು ನಾವು ಕೂಡ ಸ್ವಲ್ಪ ಮಟ್ಟಿನ ಮಾನವೀಯತೆ, ಸೋದರತೆ, ಪ್ರೀತಿ, ವಿಶ್ವಾಸ, ನ್ಯಾಯದ ಪರವಾಗಿ ನಿಲ್ಲಬೇಕು. ಅನ್ಯಾಯವಾದ ಬಗ್ಗೆ ನಾವು ಇವತ್ತು ಅವರಿಗೆ ಶಕ್ತಿ, ನ್ಯಾಯದವರಿಗೆ ಶಕ್ತಿ ಕೊಡಬೇಕು, ಕಷ್ಟದ ಸಹಕರಿಸಬೇಕು ಎಂಬ ಬಡವ ಮತ್ತು ಬಡವರನ್ನು ಹೆಚ್ಚು ಪ್ರೀತಿಸಬೇಕೆಂಬ ಮನೋಭಾವ ನಮಗೆ ಸಣ್ಣದಿಂದಲೂ ಕೂಡ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದಿದ್ರೆ ನಮ್ಮ ಮದ್ರಸಲ್ಲಿ ಕಲಿಸಿದಂತ ನಮಗೆ ಉಲೇಮಾಗಳು ನಮಗೆ ಕೊಟ್ಟಂತಹ ಧಾರ್ಮಿಕತೆ ನೀತಿಯ ಪಾಠ ಅಂತ ಹೇಳಲಿಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅದಕ್ಕೆ ಈ ಒಂದು ಜವಾಬ್ದಾರಿ ತಗೊಂಡು ತಾವು ಖಂಡಿತವಾಗಿ ಮುಂದೆ ಹೋಗ್ತೀರಿ. ಸಮಾಜದಲ್ಲಿ ಎಲ್ಲ ಧರ್ಮ ಒಟ್ಟುಗೂಡಿಕೊಂಡು ಪ್ರೀತಿ, ಸೋದರತೆ, ಒಂದು ಸೌಹಾರ್ದತೆ ಒಂದು ಕೊಂಡಿಯಾಗಿ ಕೊಡ್ತಾವು ಕಾಲು ನಿಲ್ಲಿಸುವಂತ ಅಗತ್ಯತೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂದ್ರೆ ಭಾರತ ದೇಶ ವಿಶ್ವದ ಎಲ್ಲಿ ಕೂಡ ಹೋಗ್ಲಿಕ್ಕೆ ನಮಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ವಿವಿಧತೆಯಲ್ಲಿರುವಂತಹ ದೇಶ ಇವತ್ತು ಆಗಿದೆ. ನಮ್ಮ ಸಮಾಜ ಆ ರೀತಿ ಇದೆ. ಪರಸ್ಪರ ಧರ್ಮದ ಮತ್ತು ಪರಸ್ಪರ ಸಮಾಜದ ಒಂದು ಕೊಂಡಿಯಾಗಿ, ಸೇತುವೆಯಾಗಿ ಕೂಡ ತಾವು ಕೆಲಸ ಮಾಡುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಕೂಡ ತಮಗೆ ಇದೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದುದರಿಂದ ಭವಿಷ್ಯ ದಿನಗಳಲ್ಲಿ ಸ್ವಾಭಿಮಾನದ ಮತ್ತು ಆ ಒಂದು ಗೌರವದ ಒಂದು ಸಮುದಾಯ ಕಟ್ಟಲಿಕ್ಕೆ ನಿಮ್ಮೆಲ್ಲರ ಕೊಡುಗೆ ಬಹುಶಃ ಮುಂದಿನ ಖಂಡಿತವಾಗಿ ಇವತ್ತು ಬರ್ತದೆ. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ. ಇವತ್ತಿನ ಕಾರ್ಯಕ್ರಮ ದಾರುಲ್ ಮುಸ್ತಫಾ ಅಕಾಡೆಮಿಯ ಸ್ಥಾಪಕ ಅಧ್ಯಕ್ಷ ಸದಸ್ಯರಲ್ಲಿ 10 ವರ್ಷದಿಂದ ಪಟ್ಟಂತ ಕಷ್ಟ, ಅವರು ಒಂದು ಶ್ರಮ, ಅವರ ಛಲ, ಅವರ ತಾಳ್ಮೆ, ಬಂದಂತ ಸಮಸ್ಯೆಗಳನ್ನು ಸಕಾರಾತ್ಮಕ ಸ್ವೀಕರಿಸಿಕೊಂಡು ಮುಂದೆ ಹೋಗಿ ಇದೆಲ್ಲದ ಯಶಸ್ಸಿನ ಫಲವೇ ಬಹುಶಃ ಇವತ್ತಿನ ಈ ಕಾರ್ಯಕ್ರಮದ ಯಶಸ್ಸು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹಾಗೂ ಇವತ್ತು 10 ವರ್ಷದ ಏನೆಲ್ಲ ಆಗಿದೆಯಾ, ಇನ್ನು 20 ವರ್ಷಕ್ಕೆ ಏನ್ ಮಾಡ್ಬೇಕಾ ಅದನ್ನೆಲ್ಲ ಆಲೋಚನೆ ಮಾಡಿ ನಿಟ್ಟು ಆ ಒಂದು ದೂರದರ್ಶಿತ ಆಲೋಚನೆ ಮಾಡಿ ಅದನ್ನು ಅನುಷ್ಠಾನ ಹೇಗೆ ಮಾಡಬೇಕೆಂಬ ಅದನ್ನು ಯೋಚನೆ ಮಾಡಿದಂತ ಕೂಡ ಕಾರ್ಯಕ್ರಮ ಇವತ್ತು ಆಗ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ದಾರುಲ್ ಮುಸ್ತಫಾ ಅಕಾಡೆಮಿ ಅಧ್ಯಕ್ಷ ಆಗಿರುವಂತಹ ಗೌತಮ್ ಅತೋಕೆ ಉಸ್ತಾದ್ ಅವರ ಎಲ್ಲ ಯೋಜನೆ ಏನಿದೆಯಾ, ನಾವೆಲ್ಲರೂ ಕೂಡ ಮುಂದೆ ನಿಂತು ನಮ್ಮ ಸಂಪೂರ್ಣವಾದ ಸಹಕಾರ ನಾವು ಕೊಡುವಂತ ಕೆಲಸ ಖಂಡಿತವಾಗಿ ಇವತ್ತು ಮಾಡುವ. ಬಹುಶಃ ಎಲ್ಲ ನಮ್ಮ ಶಾಹಿ ತಂಗಳಿದ್ದಾರೆ, ಮಶೂಕ್ ತಂಗಳು, ತರಕಿ ತಂಗಳು, ಎಲ್ಲ ತಂಗಳು, ಉಲೇಮಗಳ ಎಲ್ಲರ ಒಂದು ವಿಶೇಷ ದುವಾ ಆಶೀರ್ವಾದ ಸಹಕಾರ ಮುಖಾಂತರ ಒಂದು ಅತ್ಯುತ್ತಮವಾದ ಒಂದು ಶಿಕ್ಷಣ, ಧಾರ್ಮಿಕ ಲೌಕಿಕ ಶಿಕ್ಷಣ ಮುಂದೆ ಇವತ್ತು ಬರಲಿ ಅಂತ ಹೇಳಿಕೊಂಡು, ಬಹುಶಃ ಈಗಾಗಲೇ ನನಗೆ ಉಸ್ತಾದ್ ಅವರು ಬಹುಶಃ ಈ ಒಂದು ನೇತ್ರಾವತಿ ನದಿ ಬದಿಯ ಆ ಒಂದು ಸಂರಕ್ಷಣೆ ಕಾಮಗಾರಿ ಬಗ್ಗೆ ತಾವು ಹೇಳಿದ್ದೀರಿ. ಈಗ ರಾತ್ರಿ ನನಗೆ ನೋಡಿದಾಗ ಏನಂತ ಹೇಳಿ ಗೊತ್ತಾಗುದಿಲ್ಲ. ಅದಕ್ಕಾಗಿ ಖಂಡಿತವಾಗಿ ನಾನು ಒಂದು ದಿವಸ ಸಮಯ ಆದ್ರೆ ನಾನು ಒಂದು ದಿವಸ ಬೆಳಿಗ್ಗೆ ಬರ್ತೇನೆ. ಮತ್ತು ಖಂಡಿತವಾಗಿ ಮುಂದಿನ ಇವತ್ತು ಈಗ ಮಾರ್ಚ್ ಮುಗೀತು, ಇನ್ನು ಬಜೆಟ್ ಆಗಬೇಕು. ಏಪ್ರಿಲ್ ನಂತರ ಬಹುಶಃ ಇದಕ್ಕೆ ಏನು ಅನುದಾನ ಇವತ್ತು ಎಷ್ಟು ಸಾಧ್ಯವಿದೆ, ಇದು ದೊಡ್ಡ ಕೆಲಸ ಆದ ಕಾರಣ ಎಲ್ಲವೂ ಆಗ್ತದೆ ಅಂತ ಒಮ್ಮೆಲೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದು ನನ್ನಿಂದ ಎಷ್ಟು ಆಗ್ತದೆ ಖಂಡಿತವಾಗಿಯೂ ಅಷ್ಟು ಸಂರಕ್ಷಣಾ ಕಾಮಗಾರಿಗೆ ನನ್ನ ಅನುದಾನ, ನಮ್ಮ ಗವರ್ಮೆಂಟ್ ಇಂದ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಮತ್ತು ನಿಮ್ಮ ಈ ಸಂಸ್ಥೆಗೆ ವಕ್ಫಿನ ಅನುದಾನ ಬಿಡುಗಡೆ ಮಾಡಲಿಕ್ಕೆ ನಾನೊಬ್ಬ ಸಹೋದರನಾಗಿ, ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ಜೊತೆ ಇರುವಂತ ಎನಿಸಿಕೊಂಡು ನಾನೆಲ್ಲ ರೀತಿಯ ಸಹಕಾರ, ಸಹಾಯ ಮತ್ತು ಅದರ ನೇತೃತ್ವವನ್ನು ಖಂಡಿತವಾಗಿ ನಾನು ವಹಿಸ್ತೇನೆ ಅಂತ ನಾನು ಹೇಳಿಕೊಳ್ಳುವ. ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ದುಡಿದುಕೊಂಡು ನಾವೆಲ್ಲರೂ ಕೂಡ ಮುಂದೆ ಹೋಗುವ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರ ಹಿಂದೆ ಉಳಿದಿದ್ದಾನ ಅವನ ಕೈ ಮುಂದೆ ತಕ್ಕುವ ಜವಾಬ್ದಾರಿಯನ್ನು ಹಮ್ಮಿಕೊಳ್ಳುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾವೆಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರಿಗೂ ಪಣ ತೊಡಬೇಕು. ಇದು ಬರೋ ಒಂದು MLA ಇಂದ, ಒಂದು ಸರ್ಕಾರದಿಂದ ಅಥವಾ ಒಂದು MP ಇಂದ ಏನು ಕೂಡ ಸಾಧ್ಯ ಇಲ್ಲ. ದುಶ್ಚಟ ಮತ್ತು ದ್ವೇಷ ಮುಕ್ತವಾದ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಅದು ಪ್ರತಿಯೊಂದು ಮನೆಯವರು ಎದ್ದು ನಿಂತು ನಮಗೆ ಸಾಮರಸ್ಯ ಸಮಾಜ ಆಗಬೇಕು, ನಮ್ಮ ಮಕ್ಕಳು, ಭವಿಷ್ಯದ ಮಕ್ಕಳು ಸಂತೋಷದ ವಾತಾವರಣ ನಿಲ್ಬೇಕೆಂಬ ಭಾವನೆ ಮುಖಾಂತರ ಪ್ರತಿಯೊಂದು ಮನೆಯವರು ಕೂಡ ಎದ್ದು ನಿಂತು ಸಹಕಾರ ಕೊಟ್ಟಾಗ ಮಾತ್ರ ಇದು ಸಾಧ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಧರ್ಮವೂ ಕೂಡ ನಾನು ಹೇಳ್ತಾ ಇದ್ದೆ ನೋಡಿ, ಧಾರ್ಮಿಕ ನಂಬಿಕೆ ಅದು ದೌರ್ಬಲ್ಯ ಅಲ್ಲ, ಧಾರ್ಮಿಕ ನಂಬಿಕೆ ಅದು ನಮ್ಮ ಮನೆಯ ದೊಡ್ಡ ಶಕ್ತಿ. ಆದ ಕಾರಣ ಯಾವುದೇ ಒಂದು ಧರ್ಮವೂ ಕೂಡ ಇನ್ನೊಬ್ಬರ ಮನಸ್ಸಿಗೆ ಮತ್ತು ದೇಹಕ್ಕೆ ನೋವುಂಟು ಮಾಡುವಂತ ಕತ್ತಿ ಆಗಬಾರ್ದು. ಪ್ರತಿಯೊಂದು ಧರ್ಮವೂ ಕೂಡ ಇನ್ನೊಬ್ಬರ ಮನಸ್ಸಿನ ನೋವು ಮತ್ತು ದೇಹದ ಗಾಯವನ್ನು ಅದನ್ನು ಗುಣಪಡಿಸುವ ದೊಡ್ಡ ಮಟ್ಟದ ಔಷಧ ಮತ್ತು ಮುಲಾಮು ಇವತ್ತು ಆಗಬೇಕು.
ಎಂತ ಕ್ಲಿಯರ್ ಒಂದಿಲ್ಲ ಫೋಟೋ
ಅದು ನಮ್ಮ ಧರ್ಮದ ದೊಡ್ಡ ಮಟ್ಟದ ಸಂದೇಶ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಾಮರಸ್ಯ ಒಗ್ಗಟ್ಟೇ ನಮ್ಮ ದೊಡ್ಡ ಮಟ್ಟದ ಶಕ್ತಿ.
ಎಂತಲ್ಲ
ಆದ ಕಾರಣ ಭಿನ್ನಾಭಿಪ್ರಾಯ ಇಲ್ಲದೆ ಸಾಮರಸ್ಯ ಇರಲಿಕ್ಕೆ ಸಾಧ್ಯವಿಲ್ಲ.
ಮಂಡ ಕ್ಲೀನ್ ಬರತ್ತಂದಿಲ್ಲ
ಭಿನ್ನಾಭಿಪ್ರಾಯ ಇಲ್ಲದೆ ಸಾಮರಸ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ.
ಇದು ಪುಟ್ಟು ಅಂತಿಲ್ಲ ಒಟ್ಟು ಮಕ್ಕಳಿಂದ ಮಕ್ಕಳಿಂದ ಕೊಟ್ಟು ಮುಖ್ಯ ಮೇಲೆ ಹಾಕಿ
ಭಿನ್ನ ಇರಲೇಬೇಕು. ಎರಡು ಮನುಷ್ಯರಲ್ಲಿದ್ದರೆ ಅಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ, ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಎರಡು ಮನೆಗಳಲ್ಲಿ ಇರ್ತದೆ, ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಅದು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಎಲ್ಲ ಭಿನ್ನಾಭಿಪ್ರಾಯ ಬಂದಾಗ ದುಡುಕದೆ ಪರಸ್ಪರ ಕೂತ್ಕೊಂಡು ಚರ್ಚಿಸಿ ಅರ್ಥ ಮಾಡಿಕೊಂಡು ಅದನ್ನು ಬಗೆಹರಿಸಿ ನಾವೆಲ್ಲ ಭಾರತೀಯರಂತೆಲ್ಲ ಒಗ್ಗಟ್ಟಿನಿಂದ ಮುಂದೆ ಹೋಗ್ತೇವೆಲ್ಲ, ಆ ಸಾಮರಸ್ಯ ಕಟ್ಟುವ ಕನಸೇ ಅದು ನಮ್ಮ ನಿಮ್ಮ ದೊಡ್ಡ ಕನಸು ಇವತ್ತು ಆಗ್ಬೇಕಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಅಂಡೆ ಫೋಟೋ
ಆ ಸಾಮರಸ್ಯದ ಕನಸು ಯಾಕೆ ಅಂತ ಹೇಳಿದ್ರೆ ನಮ್ಗಾಗಿ ಬೇಕಾಗಿ ಅಲ್ಲ. ಇನ್ನು ಹುಟ್ಟಿ ಬರೋಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ, ನಾವು ಮಾತ್ರ ಇಲ್ಲಿ ಜೀವನ ಈ ಭೂಮಿಯಲ್ಲಿ ಜೀವನ ಮಾಡ್ಲಿಕ್ಕೆ ಇರುವುದಲ್ಲ. ಇನ್ನು ಕೋಟ್ಯಾಂತರ ಮಕ್ಕಳು ಹುಟ್ಟಿ ಬರ್ಲಿಕ್ಕಿದ್ದಾರೆ. ಅವರಿಗೆ ಬೇಕಾಗುವಂತ ಅತ್ಯುತ್ತಮವಾದ ಒಂದು ಸಮಾಜ ನಿರ್ಮಾಣ ಮಾಡಿಕೊಳ್ಳುವ ಜವಾಬ್ದಾರಿಯೇ ಅದು ನಮ್ಮ ನಿಮ್ಮೆಲ್ಲರ ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಒಂದು ಸಂಸ್ಥೆಗೆ ನನ್ನ ಸಂಪೂರ್ಣವಾದ ಸಹಕಾರ ಖಂಡಿತವಾಗಿ ಕೊಡ್ತೇನೆ ಅಂತ ಕೂಡ ನಾನು ಹೇಳಿಕೊಳ್ತಾ, ಬಹುಶಃ ನಿಮ್ಮೆಲ್ಲರದ್ದು ಆಶೀರ್ವಾದ ಸಹಕಾರ ಮುಖಾಂತರ, ನನ್ನ ಕ್ಷೇತ್ರ ಜನಸಾಮಾನ್ಯ ವಿಶೇಷ ಪ್ರಯತ್ನ ಮುಖಾಂತರ ಇವತ್ತು ಬಹುಶಃ ನನ್ನನ್ನು 4-5 ಬಾರಿ ಶಾಸಕನಾಗಿ, 4 ದೊಡ್ಡ 4 ಇಲಾಖೆಯ ಸಚಿವನಾಗಿ, ಅದು ಆರೋಗ್ಯ ಇಲಾಖೆ, ಆಹಾರ ಇಲಾಖೆ, ವಸತಿ ಇಲಾಖೆ ಮತ್ತು ನಗರ ಅಭಿವೃದ್ಧಿ ಇಲಾಖೆ, 4 ದೊಡ್ಡ ಇಲಾಖೆ ಸಚಿವನಾಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಯಕನಾಗಿದ್ದಾಗ ಅವರ ಪಕ್ಕದಲ್ಲಿ ಉಪನಾಯಕನಾಗಿದ್ದು ಈ ಸದನವನ್ನು ನಡೆಸಿಕೊಂಡು ಇದೀಗ ನನ್ನನ್ನು ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗಿ ಮಾಡೋದು ಅವಕಾಶ ನನಗೆ ಇವತ್ತು ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ದುವಾ ಇರುವಂತ ಅವಕಾಶ ನಮಗೆ ಆಗಲಿ.
ವಿಡಿಯೋಗ್ರಫಿ.
ನನಗೆ ಸಭಾಧ್ಯಕ್ಷ ಕೊಡುವಂತ ಸಂದರ್ಭದಲ್ಲಿ ಬಹಳ ಚರ್ಚೆ ಇತ್ತು. ವಯಸ್ಸಿನಲ್ಲಿ ಸಣ್ಣದಿರುವಂತ UT Khader ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಕರೆಕ್ಟಾಗಿ ಇವತ್ತು ಕನ್ನಡ ಉಚ್ಚಾರ ಮಾಡಲಿಕ್ಕೆ ಬರುವುದಿಲ್ಲ, ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಕರಾವಳಿ ಪ್ರದೇಶದ ತುಳುನಾಡಿನ ತುಳು ಮಾತಾಡುವವರು ಮತ್ತು ಬ್ಯಾರಿ ಮಾತಾಡುವವರು ಈ ಸಭಾಧ್ಯಕ್ಷರ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಂದ್ರೆ ಬಹಳ ಚರ್ಚೆ. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಅದು ಸಾಧ್ಯವನ್ನಾಗಿ ಮಾಡಿ ತುಳುನಾಡಿನ ಬ್ಯಾರಿ ಮತ್ತು ತುಳು ಮಾತಾಡುವವರು ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮುಂದಿನ ದಿನದಲ್ಲಿ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರುವಂತ ಅವಕಾಶ ಆಗಲಿ. ನಾನೊಬ್ಬ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇರ್ತೇನೆ, ನನಗೆ ಅಲ್ಲಾಹು ತಾಲ ಈ ಸಣ್ಣ ವಯಸ್ಸು ನನಗೆ ಬೇಕಾದಷ್ಟು ಕೊಟ್ಟಿದ್ದಾರೆ.
ಇನ್ನು ನಾನು ಜಾಸ್ತಿ ಕೇಳಿದರೆ ಅದು ನಾನು ದೊಡ್ಡ ಸ್ವಾರ್ಥಿ ಆಗ್ತದೆ. ಆದಾಗ ನಾನು ಎಲ್ಲರಿಗೂ ಕೂಡ ಹೇಳ್ತಾ ಇರ್ತೇನೆ, ನನ್ನ ಆರೋಗ್ಯಕ್ಕೆ ಮಾತ್ರ ನೆಮ್ಮದಿಯ ಜೀವನಕ್ಕೆ ನೀವು ದುವಾ ಮಾಡಿ ಸಾಕು. ನನಗೇನು ಅಧಿಕಾರಕ್ಕಾಗಿ ನಾನು ಯಾರ ಹತ್ರ ದುವಾ ನಾನು ಕೇಳುವುದೇ ಇಲ್ಲ. ಯಾಕೆ ನನಗೆ ಬೇಕಾದ ಅಲ್ಲಾಹ್ ತಾಲಾ ಇಷ್ಟು ಕೊಟ್ಟು ನಾನು ಸಂತೋಷ ಪಡೆದಿದ್ರೆ ಬಹುಶಃ ನಾನು ಯಾರಿಗೂ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಅತ್ಯಂತ ಸಂತೋಷದಿದ್ದೇನೆ. ಆದರೆ ನಮಗೇನು ಆರೋಗ್ಯ ಮತ್ತು ನೆಮ್ಮದಿ ಅದು ನಮಗೆ ಇವತ್ತು ಮುಖ್ಯವಾಗಿ ಒಂದು ವಿಚಾರ ಇವತ್ತು ಆಗಬೇಕಾಗ್ತದೆ. ಮತ್ತು ಅಲ್ಲಾಹ್ ತಾಲಾ ತೀರ್ಮಾನ ಮಾಡಿ ಕೊಟ್ಟೇ ಕೊಡ್ತಾ ತೀರ್ಮಾನ ಮಾಡಿದರೆ ಅದು ನಿಲ್ಲಿಸಲಿಕ್ಕೆ ಕೂಡ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಕೊಟ್ಟದನ್ನು ಪ್ರಾಮಾಣಿಕತೆಯಿಂದ, ಸ್ವಾಭಿಮಾನ ಮರ್ಯಾದೆಯಿಂದ ಆ ಕೆಲಸವನ್ನು ಮಾಡಿಕೊಂಡು ನಮ್ಮ ಸಮುದಾಯದ ಮತ್ತು ಆ ಸ್ಥಾನದ ಗೌರವವನ್ನು ಉಳಿಸುವಂಥ ಕೆಲಸವೇ ಅದು ನನ್ನ ದೊಡ್ಡ ಮಟ್ಟದ ಜವಾಬ್ದಾರಿ. ಅದಕ್ಕಾಗಿ ನನ್ನ ಹತ್ರ ಯಾರೆಲ್ಲ ಬಂದಿದ್ದಾರೆ ಅವ್ರಿಗೆ ಎಲ್ಲ ರೀತಿಯ ನನ್ನಿಂದ ಆಗುವ ಸಹಕಾರ ಎಲ್ಲರಿಗೂ ಕೂಡ ನಾನು ಮಾಡಿದ್ದೇನೆ. ಕೆಲವರು ಹೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಉಪಕಾರ ಇಲ್ಲ, ಉಪಕಾರ ಇಲ್ಲ. ಹೌದು, ಕಳ್ಳರಿಗೆ ಮತ್ತು ಸುಳ್ಳು ಹೇಳುವವರಿಗೆ ಮತ್ತು ಕಾನೂನು ವಿರುದ್ಧ ಮಾಡುವವರಿಗೆ ನಾನು ಎಂದೂ ಕೂಡ ಉಪಕಾರ ಮಾಡುವುದಿಲ್ಲ. ಈ ಕಳ್ಳರಿಗೆ ಮತ್ತು ಸುಳ್ಳು ಹೇಳುವವನಿಗೆ ನಾನು ಇವರ ಜನ ಅಲ್ಲ ಇಲ್ಲಿ ಕೂತ್ಕೊಂಡು ಕೆಲಸ ಮಾಡಲಿ ಅಂತ ನಾನು ಮಾಡುವುದೂ ಇಲ್ಲ. ನಮಗೆ ಅದರ ಅಗತ್ಯವೂ ಕೂಡ ಇರುವುದಿಲ್ಲ. ಅದಕ್ಕಾಗಿ ನಮ್ಮ ಸತ್ಯ ನಿಷ್ಠೆಯಿಂದ ಪ್ರಾಮಾಣಿಕತೆ ಏನೆಲ್ಲ ಕೆಲಸ ಮಾಡಿ ನಮ್ಮ ಸಮುದಾಯಕ್ಕೆ ಮತ್ತು ನನ್ನ ಕ್ಷೇತ್ರದ ಜನರಿಗೆ ಒಂದು ಕಪ್ಪು ಚುಕ್ಕೆ ಬರದ ರೀತಿಯಲ್ಲಿ ನಾನು ಏನು ಕೆಲಸ ಮಾಡಬೇಕಾ ಆ ಕೆಲಸವನ್ನು ನಾನು ಈಗಲೂ ಮಾಡ್ತೇನೆ, ಹಿಂದೆ ಮಾಡ್ತೇನೆ, ಇನ್ನು ಮುಂದೆ ಕೂಡ ನಾನು ಮಾಡ್ತೇನೆ. ಇದಕ್ಕಾಗಿ ನಿಮ್ಮೆಲ್ಲರ ದುವಾ ಇರಲಿ ಅಂತ ನಾನು ಕೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ಇವತ್ತಿನ ಸನದುದಾನದಲ್ಲಿ ಸನದು ಪಡೆದ ನಮ್ಮ ಎಲ್ಲ ಸೋದರ ಮಿತ್ರರು ಯಾರಿದ್ದಾರೆ ನಿಮಗೆ ಅತ್ಯಂತ ಶುಭಾಶಯ ಸಲ್ಲಿಸಿ ಮುಂದಿನ ಒಂದು ದಿವಸ ತಾವೆಲ್ಲರೂ ಕೂಡ ವಿಧಾನಸಭೆ ಅಧಿವೇಶನ ಆಗುವಾಗ ಇದೇ ರೀತಿಯ ತಮ್ಮ ಒಂದು ಯೂನಿಫಾರ್ಮ್ನಲ್ಲಿ ಕೂಡ ವಿಧಾನಸೌಧಕ್ಕೆ ಬರಬೇಕು, ನಿಮ್ಮ ಸಂಸ್ಥೆಯ ಗೌರವವನ್ನು ಹೆಚ್ಚಿಸಬೇಕು ನಾನು ಕೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.